ಊಟ ಮಾಡವ, ಯಾಕೋ ಸರಿಯಾಗಿ ಉಣ್ಣಕ್ಕೆಲ್ವಲ್ಲವ ನೀನು? ಏ ಮಾಡ್ತೀನಲ್ಲಮ್ಮ, ಇನ್ನೆಷ್ಟು ಮಾಡೋರು? ಅಯ್ಯೋ ಒಬ್ರವ ನೀನ್ ಇಬ್ರು ಊಟ ಊಟ ಮಾಡ್ಬೇಕು ಗೊತ್ತಾ? ಈಗೇನು ವಾಂತಿ ಗಿಂತಿ ಏನು ಇಲ್ವಲ್ಲ, ಚೆನ್ನಾಗಿ ಊಟ ಮಾಡು. ಸೋನ ಚೆನ್ನಾಗಿ ಮಾಡಿದ್ಲಲ್ಲ ಅಡಿಗೆ ತರಕಾರಿ ಸಾರ. ಏ ಮಾಡಿದ್ನಲ್ಲ, ಇನ್ನೆಷ್ಟು ಮಾಡಿ ಸುಮ್ಮನಿರು. ಚೆನ್ನಾಗಿ ಹಣ್ಣು ಗಿಣ್ಣು ಅವೇನೋ ಬಾದಾಮಿ ಎಲ್ಲ ನೆನೆ ಹಾಕ ತಿನ್ನು. ಹಾಲು ಸಂದತ್ತು ಕುಡಿ, ಬರೀ ಬೆಳಿಗ್ಗೆ ಹೊತ್ತು ಕುಡಿತೀಯಲ್ಲ. ಅಮ್ಮ ಎಷ್ಟು ಕುಡಿಯಕ್ಕದ, ಸುಮ್ಮನಿರು, ಜಾಸ್ತಿ ಕುಡಿಬಾರ್ದಂತೆ. ಹ್ಞೂ ಸರಿ ಬಿಡ್, ನೀನು ಏನು ತಿನ್ನಕ್ಕೆ ಒಪ್ಪಕ್ಕಿಲ್ಲ. ಪ್ರತಿ ಸಾ ಪಾಟಿ ತಂದು ಮಡ್ಗನೆ ತಿನ್ಬೇಕು ತಾನೇ. ಹಣ್ಣೆಲ್ಲ ಕೊಳ್ತಿ ಕೊಳ್ತಿ ಎಸಿತಾ ಕೂತಿದ್ದಿ ನಾನು, ನೀನು ತಿನ್ಲಿ ಅಂತ ಸುಮ್ಮನಿದ್ರೆ ಬರೀ ಕೊಳ್ತಿ ಕೊಳ್ತಿ ಎಸಿತಾನೆ ಇದೆಯಪ್ಪ. ಚೆನ್ನಾಗಿ ತಿನ್ನು. ತಿಂತಾನಿಕಂತೀರಮ್ಮ. ನಮ್ಮ ಅತ್ತೆ ಫೋನ್ ಮಾಡಿತ್ತನಮ್ಮ. ಮತ್ತೆ ಫೋನ್ ಮಾಡಿತ್ತು, ಏನಂತೆ? ಬಾ ಊರಿಗೆ ಅಂತ. ಅಯ್ಯೋ ಏನ್ ಮಾಡ್ತಿದ್ದಲ್ಲ, ಹೋಗಿ ಇರು ತಾಯಿ. ಇನ್ನೊಂದು ವಾರ ಹಬ್ಬ ಅದೇ, ಭಾನುವಾರ ಹಬ್ಬ ಅಲ್ವಾ ನಮ್ಗೆ ಮಾರ್ಲಮ್ಮಿ ಹಬ್ಬ. ಅಮ್ಮಾಯಿ ಮುಗಿಸ್ಕೊ ಹೋಗುವೆ, ಸುಮ್ನಿರು. ಹೋಗಿ ಏನ್ ಮಾಡ್ತಿದ್ದೆ? ನಿಮ್ಗೆ ಹಬ್ಬ ಆಯ್ತು ಪೂಜೆಗೆ ತಾನೇ ಇರೋದು? ಹ್ಞೂ ಆಯ್ತು ಪೂಜೆ ನಾಳೆ ನಂಗೆ ನಮ್ಮೂರಲ್ಲಿ ಹಬ್ಬ. ಆದ್ರೂ ಬಾ ಅಂತೈತೆ. ಅಯ್ಯೋ ಹೋಗುವೆ ಯಾಕವ, ಕೊಡು, ನಾನು ಫೋನ್ ಮಾಡಿ ಹೇಳ್ತೀನಿ ನಿಮ್ಮ ಅತ್ತೆಗೆ, ಇನ್ನೊಂದು ವಾರ ಹಬ್ಬ ಅದೇ ಭಾನುವಾರ, ಮುಗಿಸ್ಕೊ ಕರ್ಕೊ ಬರ್ತೀನಿ ನಾನೇ ಅಂತ. ನಾನೇ ಹೇಳ್ದೆ ಹಂಗಂತ. ರಾಜ್ಗೂ ಫೋನ್ ಮಾಡಿದೆ, ನಮ್ಮ ಅತ್ತೆಗೂ ಹೇಳ್ದೆ, ಭಾನುವಾರ ಹಬ್ಬ ಐತೆ ಕಣಂತ, ಮುಗಿಸ್ಕೊ ಬರ್ತೀನಿ ಬಿಡಿ ಅಂತ. ಆಯ್ತು ಅಂತ ಅಂದದೆ. ಸಿಕ್ಕಿಲ್ಲ ಹಾಕು ನಿಮ್ಮ ಹಬ್ಬ, ಇನ್ನೂ 15 ದಿನ ಅದೇ. ಈ ಹಬ್ಬ ಮುಗಿಸ್ಕೊಂಡು ಹೋಗುವೆ ನೀನು, ಹೋದ್ರು ತಾನೇ ಏನು ಮಾಡ್ತಿದ್ದೆ? ಇಲ್ಲ ಕಣ್ಬಿಡು, ಹಬ್ಬ ಮುಗಿಸ್ಕೊಂಡೇ ಹೋಗೋದು. ಅಜ್ಜಿ ಎಲ್ಲ ಆಯ್ತು, ಕಾಣ್ತಾನೆ ಇಲ್ವಲ್ಲ? ಅಯ್ಯೋ ನಿಮ್ಮ ಅಜ್ಜಿ ಮಗಳು ಮನೆಗೆ ಹೋದ್ಲು ಕಣವ, ಪರಿಮಳ ಮನೆಗೆ ಹೋದ್ಲು. ವಾ, ಯಾವಾಗ? ಬೆಳಿಗ್ಗೆನೆ ಎದ್ದೊಂಟೋಯ್ತಾ? ಹ್ಞೂ ಬೆಳಿಗ್ಗೆನೆ ಹೋಯ್ತು. ಅವ್ರೂರಲ್ಲೂ ಹಬ್ಬ ಅಲ್ವಾ, ಗುರುವಾರ ಹಬ್ಬವಂತೆ ಅಲ್ಲಿ. ಅದಕ್ಕೆ ಬವ್ವ ಮೊಬ್ಳೆ ಕೆಲಸ ಮಾಡಬೇಕು, ತಿಂಡಿ ಗಿಂಡಿ ಬೇಯಿಸ್ಬೇಕು ಬಾ ಅಂತ ಕರೆದ್ಲು. ಅದಕ್ಕೆ ನಾನುವೇ ಏನ್ ಮಾಡಿ ಹೋಗಿ ಆಯ್ತು. ಒಬ್ಳೆ ಪೇಚಾಡ್ತಾಳೆ ಐಕ್ಳು ಕಟ್ಕೊಂಡು. ಅವರು ಬಣ್ಣ ಗಿಣ್ಣ ಎಲ್ಲ ಹೊಡ್ದು ಬಟ್ಟೆ ಬರೆ ಎಲ್ಲ ಹಚ್ಬೇಕಲ್ಲ, ಅದಕ್ಕೆ ಬವ್ವ ಅಂತ ಕರ್ತಿದ್ಲು. ನಾನು ಹೋಗಿ, ನಾನು ಸೋನಾ ಇಬ್ರು ಇಲ್ವಾ ಮಾಡ್ಕತಿ ಅಂತ ಹೋಗಿ ಒಬ್ಳೆ ಅವಳೆ ಅಂತ ನಾನೇ ಹೋಗಿ ಅಂದೆ. ಹೋಯ್ತು ಅಷ್ಟು ಅದಕ್ಕೆ ನೀನು ಎದ್ದಿತ್ತಿಲ್ವಲ್ಲ, ಯಾಕೆ ಹೇಳ್ಸೋದು ಹೇಳ್ಬಿಡು ಅಂದ್ಬಿಟ್ಟು ಹೋಯ್ತು. ಹ್ಞೂ ಸರಿ ಸರಿ. ಗುರುವಾರ ಹಬ್ಬ ಅಂತ ಅತ್ತೆ ಊರಲ್ಲಿ? ಹ್ಞೂ ಗುರುವಾರ ಹೋಗ್ಬೇಕು ನಾವೇ, ನಮ್ಗೂ ಇಲ್ಲಿ ಭಾನುವಾರ ಅಲ್ವಾ. ನಾನು ನಾಳೆಯಿಂದ ಕೆಲಸ ಶುರು ಮಾಡಬೇಕು. ಬಣ್ಣ ಗಿಣ್ಣ ಏನು ಹೊಡೆಯಂಗಿಲ್ಲ, ಧೂಳು ಪಾಳು ದುಂಬೆಲ್ಲ ನೋಡ್ಕೊಂಡು ಎಲ್ಲ ಬೆಳಿಕೊಂಡು ತಿಂಡಿ ಮಾಡಬೇಕು. ಹೊಸಸಿ ಏನು ಮಾಡಿ ಎಡೆಗಾರು ಬೇಡವಾ? ಆಮೇಲೆ ಗೌರಿ ಹಬ್ಬದಲ್ಲಿ ಕೊಟ್ಟಾರಲ್ಲ ತಿಂಡಿ, ಅವ್ರಿಗೆಲ್ಲ ಕೊಡೋದು ಬೇಡವಾ? ಮಾಡಬೇಕು. ರೋಜನ್ನು ಬಾ ಅಂತೀನಿ, ಕೆಲಸ ಎಲ್ಲ ಆದ್ಮೇಲೆ ತಿಂಡಿ ಮಾಡ್ಕೊಳ್ಳೋದ ಬವ್ವ ಅಂತೀನಿ. ಅವ್ರೂರಲ್ವೇ ನಿಮ್ಮೂರಲ್ಲಿ ಹಬ್ಬ ಆದ್ ಬೆಳಗೋ ತಾರೀಕಿಯ. ನಿಮ್ದು ಆಯ್ತು ಪೂಜೆ ನಾಳೆ ಅನ್ನಂಗೆ ಮಾಡ್ತೀರಿ, ಅವ್ರು ಆಯ್ತು ಪೂಜೆ ದಿನನೇ ಮಾಡ್ತಾರೆ. ಫಸ್ಟು ಪರಿಮಳ ಅವ್ರದ್ದು ಗುರುವಾರ, ಆಮೇಲೆ ಭಾನುವಾರ ಇಲ್ಲಿ ನಮ್ಮೂರಲ್ಲಿ. ಅದ್ರ 8 ದಿನಕ್ಕೆ ನಿಮ್ದು ಅಲ್ವಾ? ಮುಗಿಸ್ಕೊ ಹೋಗ್ಬೇಕು ಸುಮ್ಮನಿರು. ಕವಿತಂಗೆ ಕವಿತನ ಮನೆಯವ್ರಿಗೆಲ್ಲ ಹೇಳ್ಬೇಕು. ಅಯ್ಯೋ ಅವ್ರನ್ನೆಲ್ಲ ಕರಿಬೇಕು. ಈಗ ಬೇರೆ ನಿಮ್ಮಪ್ಪ ಏನು ಮಾಡೋಣ ಕಾಣೆ, ಒಂದು ಮರಿನಾರು ಬೇಕಾಯ್ತದ ನಮಗೆ. ನೆಂಟ್ರು ಹೊಸಿ ಜನ ಬಂದಾರ, ಕರೆದ್ರೆ ಎಲ್ಲ ಬರ್ತಾರೆ, ನಾನೇ ಕರಿತಿದ್ದಿಲ್ಲ. ಅಯ್ಯೋ ಬರೀ ಮಾಂಸ ತಂದು ಮಾಡ್ತಿದ್ದೆ, ಈಗ ಒಂದು ಮರಿನೇ ಕಡಿಬೇಕು, ಅಷ್ಟು ಜನ ಬರ್ತಾರೆ. ಅಯ್ಯಮ್ಮ ದುಡ್ಡಿಲ್ದವ್ರು ಏನು ಮಾಡಿ ನೀನು ಒಂದು ಮರಿನೇ ಕೂದ್ ಮಾಡ್ತೀನಂತೀಯಲ್ಲ, ಹಂಗೋ ಎಷ್ಟಾಯ್ತದ ಅಷ್ಟು ಮಾಡು, ಮರಿ ಕೂದೆ ಮಾಡಬೇಕು ಅಂತ ಏನು ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ. ಅಯ್ಯೋ ಒಂದು 5-6 ಕೆಜಿ ಮಟನು, ಒಂದು 5 ಕೆಜಿ ಚಿಕನ್ ತಂದು ಮಾಡು ಸಾಕು. ಅವ ನೀನು ಚೆನ್ನಾಗಿ ಹೇಳ್ತಿ ಕಂದ್ಬಿಡು. ನೀನು ಯಾವಾಗಲೂ ಮಾಡ್ತಿದ್ವಾ, ವರ್ಷಕ್ಕೊಂದ್ಸತಿ ಮಾಡಬೇಡ್ವಾ? ನಿಮ್ಮಪ್ಪ ಯಾರ್ಯಾರು ಹಬ್ಬ ಮಾಡ್ತಾರೆ ಎಲ್ಲರ ಮನೆಗೆ ಹೋಗಿ ಉಣ್ಕ ಉಣ್ಕೊ ಬರ್ತಾನೆ, ಇವನೋಗಿ ಉಣ್ಕೊ ಬಂದ್ಬಿಡ್ತಾನೆ, ಅವ್ರ ಕರ್ದು ಇಕ್ಕದ್ ಬೇಡ್ವಾ? ಅವನೇ ತತ್ತೀನಿ ಅಂದ ಅನ್ಕೊಂಡು ಸುಮ್ಮನೆ ಒಂದು ಮರಿ ಹಿಡ್ಕೊ ಬರ್ತೀನಿ ಅಂದವನೆ. ಏನು ಮಾಡೋಣ ನೋಡದ. ಈಗ ನಂಟ್ರುಗಳು ಬೇರೆ ಜಾಸ್ತಿ. ಈಗ ಇದೊಂದೇ ಹಬ್ಬಕ್ಕಲ್ವ ಎಲ್ಲ ಬರೋದು, ನಿಮ್ಮ ಮನೆಯವರು, ರೋಜಾರ್ ಮನೆಯವರು, ಪೂಜಾರ್ ಮನೆಯವರು, ಕವಿತಾ ಅವ್ರ ಮನೆಯವರು, ಅಲ್ಲಿ ನಿಮ್ಮ ಅಪ್ಪ ಯಾವ್ಯಾವ ಊರಿಗೆ ಹೋಗೋಣ ಎಲ್ಲರನ್ನೂ ಕರಿಬೇಕು. ಇನ್ನು ಅತ್ತೆ ಪರಿಮಳತ್ತೆ ಅವರು.
ಸೋನವ್ರ ಕಡೆಯವರು ಅಯ್ಯೋ ಎಲ್ಲರನ್ನೂ ಕರೆಯೋದೊಂದು ಮಾತ. ಇದ್ದ ಹಂಗೆ ಇರಕತ್ತದ? ಕೈಲಿ ಆಗಗಂಟ ಮಾಡ್ಬೇಕು ತಾನೆ. ಹ್ಞೂ, ಏನೋ ಮಾಡ್ಕವ. ದುಡ್ಡಿಲ್ದವ್ರು ಸಾಲ ಮಾಡಿ ಮಾಡ್ಬೇಕಾ? ಈ ಸುಮ್ಕಿರವ, ನಿಂಗೆ ಗೊತ್ತಾಯ್ಕಿಲ್ಲ. ಹೋಗು, ಊಟ ಮಾಡಿದಿ ಒಂದ್ಗಳಿಗೆ ಮನೆಗೆ ಹೋಗು. ಕರೆಂಟ್ ಇಲ್ಲ? ಇಲ್ಲ, ಕರೆಂಟ್ ಎಲ್ಲಿದ್ದದು? 10 ಗಂಟೆಗೆ ಹೋಗ್ನಿಲ್ವಾ? ಬರೋದು 6 ಗಂಟೆ ಅಂತೆ. ಅಯ್ಯೋ, ಅವ್ನು ಯಾವಾಗ ತಾನೇ ಯಾವಾಗ ಕರೆಂಟ್ ಕೊಟ್ಟನು? ಹೋಗು, ಮನೆಗೆ ಹೋಗೋನ್ಗಳಿಗೆ. ಏ, ಯಾವಾಗಲೂ ಅದೇನು ಮನೆ ಕಂಡು ಸುಮ್ಮನಿರತ್ತೆ. ಓಹೋ, ಏನವಾ ಹಬ್ಬ ಕಾರ್ಯ ಕೆಲಸ ಶುರು ಮಾಡ್ಬಿಟ್ಟಿದಿ?
ಹುಂಕನಕ, ಹಬ್ಬ ಭಾನುವಾರನೇ ಅಲ್ವಾ? ಹಬ್ಳೆ ಮಾಡಬೇಕು, ಬೆಳಗವೆಲ್ಲ ಬೆಳಗಿ ಬಟ್ಟೆ ಎಲ್ಲನೂ ಒಗಿಬೇಕು, ಬೆಡ್ಶೀಟ್ ಎಲ್ಲ ಒಗಿಬೇಕು, ತಿಂಡಿ ಗಿಂಡಿ ಬೇಯಿಸ್ಬೇಕಲ್ಲ, ಅದಕ್ಕೆ ನಿಧಾನಕ್ಕೆ ಮಾಡ್ಕೊಳ್ಳೋದ ಅಂತ. ನೀವೇನೋ ಮನೆ ತುಂಬ ಜನ ಇದ್ದೀರಿ, ಮಾಡ್ಕತೀರಿ, ನಾನು ಒಬ್ಳೆ ಮಾಡ್ಬೇಕಲ್ಲವಾ?
ಅಯ್ಯೋ, ನಾವು ನಾಳೆನ್ ಶುರು ಮಾಡ್ಬೇಕು. ಅವ ಆಂಟಿ ನೀನು ಜಗಳ ಆಡಿದ್ರಲ್ಲ, ಅದು ಯಾವಾಗಿಂದ ಮಾತಾಡ್ತಾ ಇದ್ದೀರಿ?
ಅಯ್ಯೋವ, ನಾನು ನಿಮ್ಮ ಅವನು ಆ ಪಾರ್ಟಿ ಮುಂದೆಲ್ಲ ಹಿಡ್ಕೊಂಡು ಜಗಳ ಆಡಿದ್ದು. ಅಕ್ಕಪಕ್ಕದಲ್ಲಿ ಇದ್ಮೇಲೆ ಮೇಲೆ ಜಗಳ ಬರ್ತದೆ ಹೋಯ್ತದೆ, ಹಂಗೆ ಇರಕ್ಕದ ಮಾತಾಡ್ದನೆಯ.
ಹ್ಞೂ, ಅವಳೇ ಮಾತಾಡ್ಸ್ಕೊ ಬಂದ್ಲ ಅವತ್ತು, ಇನ್ನೇನು ಮಾಡೋದು? ಮಾತಾಡ್ತಾವೆ ಒಂದು ತಿಂಗಳಿಂದ. ಬಲೆ ಕುತ್ಕೋ, ತಿಂಡಿ ಮಾಡಿ ನೀನುವೇ.
ಎಡೆಗೆ ಮಾಡಬೇಡವಾ? ಎಡೆಗೆ ಒಂದೊಂದು ಅಳ್ತೆಗೆ ಮಾಡ್ತೀನಿ ಅಷ್ಟೇ. ಏನು ಜಾಸ್ತಿ ಬೇಸ್ತಾ ಕುತ್ಕೊಂಡು ನಾನು ಸೇರ್ಗಟ್ಲೆಯ ಜಾಸ್ತಿ ಏನು ತಿಂಡಿ ಮಾಡೋಕ್ಕಿಲ್ಲ, ಎಡೆಗೆ ಮಾಡ್ತೀನಿ. ಇನ್ನು ಮಟನ್ ಗಿಟನು ನೀವು ತಂದಿರ ಮರಿಯ? ನೀವು ಮರಿಗಿರಿ ತಂದ್ರೆ ನಂಗೊಂದು 4 ಕೆಜಿ ಕೊಟ್ಬಿಡಕ.
ಅಯ್ಯ, ನೋಡ ತಡೆಯವ, ನಮ್ಮ ಶಿವಣ್ಣ ಏನ್ ಮಾಡೋಣ ಅಂತ ಅವ್ನು ಮರಿ ತತ್ತೀನಿ ಅಂದವನೆ. ತಂದ್ರೆ ನಮಗ್ ಬೇಡವಾ? ನಮಗೆ ಬೇಕು.
ಯಾಕೋ ನಾನು ಒಬ್ಳು ಕೊಡು ಒಂದು 4 ಕೆಜಿಯ ಮರಿ ಪೂರ್ತಿ ಮಾಡಿರಾ? ಮಾಡ್ಕೊಳ್ಳಿ, ಒಂದು 4 ಕೆಜಿ ಕೊಟ್ಬಿಡಿ ಸಾಕು, ನಂಗೇನು ಜಾಸ್ತಿ ಬೇಡ. ಒಂದು 4 ಕೆಜಿ ಮರಿ ಮಟನ್ ಆದರೆ ಒಂದು 4 ಕೆಜಿ ಚಿಕನ್ ತಂದು ಮಾಡ್ತೀನಿ ಸಾಕಷ್ಟೇನು. ಬೋಟಿ ಗೊಜ್ಜು ಅದು ಇದು ಏನು ಮಾಡಿಕ್ಕಿಲ್ಲ, ಅನ್ನ ಸಾರು ಚಿಕನ್ ಗೊಜ್ಜು ಇಷ್ಟೇ. ಒಂಚೂರು ಮುದ್ದೆ ಮಾಡ್ತೀನಿ, ತಿಂಡಿ ಗಿಂಡಿ ಮಾಡ್ತೀನಿ ಅಷ್ಟೇ, ಅಲ್ಲಿ ಸ್ವಲ್ಪ ಎಡೆ ಅಳ್ತಿಗೆ.
ನೋಡ ತಡಿ, ಆಯ್ತು ಹಂಗಂತೀನಿ.
ಗನ್ನು, ನಂಗೊಂದು 4 ಕೆಜಿ ಮರಿಬೇಡ ಕೊಟ್ಬಿಡು. ಏನು ಎಲ್ಲೋಗ್ತಾರನೇ ಸಿಗಕ್ಕೆ ಇಲ್ಲ ಮಟನು, ಆರ್ಸ್ಕೊಬಿಟ್ಟಿರ್ತಾರೆ.
ಹ್ಞೂ, ಆಯ್ತು ಬಿಡು, ನಮಗೂ ನಂಟರು ಜಾಸ್ತಿ ಅಲ್ವಾ, ಅದಕ್ಕೆ ಒಂದು ಮರಿನೇ ಕುಯ್ಯದ ಅಂತ.
ಹ್ಞೂ, ಸರಿ ಸರಿ, ಬಳಗ ಜಾಸ್ತಿ ಅಲ್ವಾ ನಿಮ್ಮದು?
ಅಂತೆ ನಿಮ್ಮೂರಲ್ಲಿ ಹಬ್ಬ ಆಯ್ತಲ್ಲ, ನಿಮ್ಮ ಅವ್ವರ ಮನೆ ನೆನ್ನೆ ಹೋಗ್ನಿಲ್ವಾ?
ಅಯ್ಯೋ ಅಕ್ಕ, ಏನು ಕೇಳಿ, ನಮ್ಮ ಅಣ್ಣೆಡ್ತಿ ಏನು ಮಾಡ್ಬಿಟ್ಟಳ ನಮಗೆ, ಸುಮ್ಮನಿರು. ತಗ್ ಬಾ ಇತ್ತಾಗ ಬಾ ಅನ್ನಕ್ಕಿಲ್ಲ, ಏನು ಅನ್ನ ಉಣ್ಣಕ್ಕೆ ಹೋಗ್ಬೇಕಾ ಅಲ್ಲಿಗೆ?